ಹಲೋ ಗೈಸ್, ನೀವು ನೋಡುತ್ತಿದ್ದೀರಾ Kannada Sports Official YouTube channel. India versus Zimbabwe ನೇರ ಪ್ರಸಾರ ಯಾವ ಚಾನಲಲ್ಲಿ? ನಿಮ್ಮ ಮೊಬೈಲಲ್ಲಿ ಫ್ರೀ ಆಗಿ ಇಲ್ಲಿ ನೋಡಿ. ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನಮ್ಮ ಒಂದು ಚಾನಲಲ್ಲಿ ನಾವು ಕೊಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಜಿಂಬಾಬ್ವೆ ವರ್ಸಸ್ ಇಂಡಿಯಾ ಸೀರೀಸಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂಡಿಯಾ ಏನಪ್ಪ ಅಂದರೆ ಆಲ್ರೆಡಿ ವರ್ಲ್ಡ್ ಕಪ್ ಗೆದ್ದು ಬಂದಾಗಿದೆ. ಬಟ್ ಅದೇ ಥರ ನಮ್ಮ ಟೀಮ್ ಇಂಡಿಯಾ ಜುಲೈ 6ನೇ ತಾರೀಕಿಂದ ಜಿಂಬಾಬ್ವೆ ವಿರುದ್ಧ 5 T20 ಪಂದ್ಯ ಆಡ್ತಿದೆ. ಬಟ್ ಜುಲೈ 6ನೇ ತಾರೀಕಿಂದ ಸ್ಟಾರ್ಟ್ ಆಗಿ ಇದು ಜುಲೈ 14ನೇ ತಾರೀಕಿಗೆ ಎಂಡ್ ಆಗುತ್ತೆ. ಈ ಒಂದು ಲೈವ್ ಸ್ಟ್ರೀಮಿಂಗನ್ನು ನೀವು ನೋಡೋದಿಲ್ಲ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಅದೇ ಥರ India versus Zimbabwe live streaming ನಿಮಗೆ ಇಲ್ಲಿ ಅವೈಲೇಬಲ್ ಇರ್ತದೆ. ಎಲ್ಲಪ್ಪ ಅಂದರೆ sonyliv ಆ್ಯಪ್ನಲ್ಲಿ ನಿಮಗೆ ಸಿಗ್ತದೆ. ಅದೇ ರೀತಿಯಾಗಿ ವೆಬ್ಸೈಟ್ನಲ್ಲಿ ಕೂಡ ಹೋಗಿ ನೀವು ನೋಡ್ಕೋಬೋದು. ಬಟ್ Hotstar ಆಗಲಿ, Jio cinema ದಲ್ಲಿ ಈ ಒಂದು ಲೈವ್ ಸ್ಟ್ರೀಮ್ ನಿಮಗೆ ಇರೋದಿಲ್ಲ. ಬಟ್ DD ಸ್ಪೋರ್ಟ್ಸಲ್ಲಿ ಇದು ಬರುತ್ತೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ನಮಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಏನು ಬೇಜಾರಪ್ಪ ಅಂದರೆ Hotstar ಆಗಲಿ, Jio cinema ದಲ್ಲಿ ಇದು ಸಿಗೋದಿಲ್ಲ. ಅದರ ಬದಲಾಗಿ sonyliv ಆ್ಯಪ್ ಅಥವಾ ವೆಬ್ಸೈಟ್ನಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ಸರಣಿಯ ಲೈವ್ ಸ್ಟ್ರೀಮ್ ಎಲ್ಲಿ ನೋಡೋದಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. Thank you.